ಕೋಟಿ ಸಿನಿಮಾ ಎಲ್ಲರನ್ನ ರಂಜಿಸಲು ತೆರೆ ಮೇಲೆ ಬರ್ತಾ ಇದೆ. ಕೋಟಿ ಸಿನಿಮಾದ ಕುರಿತಂತೆ ಮಾತನಾಡಲು ಇಂದು ನಮ್ಮೊಟ್ಟಿಗೆ ಕೋಟಿ ಸಿನಿಮಾದ ನಾಯಕಿ ಮೋಕ್ಷ ಕುಶಾಲ್ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರೊಟ್ಟಿಗೆ ಸಿನಿಮಾ ಕುರಿತಂತೆ, ಸಿನಿಮಾದಲ್ಲಿ ಅವರ ಸೆಟ್ನಲ್ಲಿ ಮಾಡಿದಂತಹ ಎಂಜಾಯ್ ಎಲ್ಲಾದ್ರೂ ಕುರಿತಂತೆ ಮಾತಾಡಿಸ್ತಾ ಹೋಗ್ತೀನಿ. ಅವರು ಕೂಡ ಹಂಚಿಕೊಳ್ತಾ ಹೋಗ್ತಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ಇವಾಗ ತಾನೇ ಹೇಳಿದ್ರಲ್ಲ ನೀವು.
ಇಲ್ಲ, ನೀವು ಹೇಳಬೇಕು ಮ್ಯಾಮ್, ಮೊದಲೇ ಎಂಟ್ರಿ ಕೊಡ್ತಿರೋದು.
ಓಕೆ, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮೋಕ್ಷ ಕುಶಾಲ್.
ಎಸ್ ಮ್ಯಾಮ್, ಮೊಟ್ಟ ಮೊದಲ ಬಾರಿಗೆ ಡಾಲಿ ಅವರೊಟ್ಟಿಗೆ ಆ್ಯಕ್ಟ್ ಮಾಡಲಿಕ್ಕೆ ಚಾನ್ಸ್ ಸಿಕ್ಕಿದೆ, ಹೇಗೆ ಅನ್ನಿಸ್ತಾ ಇದೆ?
ಅದೇ ಒಂದು ಡ್ರೀಮ್ ಕಮ್ ಟ್ರೂ ಥರನೇ ಅನ್ನಿಸ್ತಿದೆ. ಸದಾ ಅವ್ರನ್ನ ಟಿವಿಲಿ ತೆರೆ ಮೇಲೆ ನೋಡಿದ್ದೆ. ಫೈನಲಿ, I mean, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ದು ತುಂಬಾ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೆ. ಅವರಿಂದ ತುಂಬ ಕಲ್ತಿದ್ದೀನಿ ನಾನು. ಸೊ ಆ್ಯಸ್ ಅನ್ ಆ್ಯಕ್ಟರ್ ನಾನು ಗ್ರೋ ಆಗಿದ್ದೀನಿ ಅಂತ ನಾನು ಭಾವಿಸ್ತೀನಿ.
ಎಸ್ ಮ್ಯಾಮ್, ಆ್ಯಕ್ಟಿಂಗ್ ನಿಮ್ಮ ಕನಸು, ಆ ಕನಸನ್ನ ಈಡೇರಿಸ್ಕೊಳ್ಳುವಂಥ ಟೈಮ್ ಬಂತು, ಕತೆ ಬಂತು, ಡಾಲಿ ಅವರೇ ಹೀರೋ ಅಂತ ಅನ್ನಿಸ್ದಾಗ ನಿಮ್ಗೆ ಹೇಗೆ ಅನ್ನಿಸ್ತು?
ಅದೇ ಸ್ಟೋರಿ ಹೇಗಾದರೂ ಇರಲಿ, ಸರ್ ಜೊತೆ ನನಗೊಂದು ಆಫರ್ ಸಿಕ್ಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಯಾವಾಗಲೂ ಕನ್ಸು ಕಾಣ್ತಿದ್ದೆ. ಬಟ್ ಈ ಸಿನಿಮಾ ಮೂಲಕ ನನಗೆ ಒಂದು ಒಳ್ಳೆ ಸ್ಟೋರಿ, ಒಬ್ಬ talented actor and passionate director and ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರನೂ ಸಿಕ್ಕಿದೆ. ಸೊ ನಂಗೆ ಒಂದು ಬಂಪರ್ ಲಾಟ್ರಿ ಸಿಕ್ಕಷ್ಟೇ ಖುಷಿ ಆಗ್ತದೆ.
ಎಸ್ ಮ್ಯಾಮ್, ಕೋಟಿ ಸಿಕ್ಕಷ್ಟೇ ಖುಷಿಯಾಗಿದೆ. ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರಿ, ಬೆಳ್ಳಿ ತೆರೆಗೆ ಕಾಣಿಸ್ಕೋಬೇಕು ಅಂತ ಗೊತ್ತಾಯಿತು. ಆ ಗೊತ್ತಾಗಿದಂತಹ ಸಂದರ್ಭದಲ್ಲಿ ನಿಮ್ಮ ಫ್ಯಾಮಿಲಿ ರಿಯಾಕ್ಷನ್ ಆಗಿರ್ಬೋದು, ನಿಮ್ಮ ರಿಯಾಕ್ಷನ್ ಆಗಿರ್ಬೋದು, ಹೇಗಿತ್ತು?
ಎಸ್, ತುಂಬ ಆಬ್ವಿಯಸ್ಲಿ ಖುಷಿ ಆಗುತ್ತೆ. ನಾನು ಸ್ವಲ್ಪ ಸ್ಟ್ರಗಲ್ ಮಾಡ್ಕೊಂಡೇ ಬಂದೆ ಇಂಡಸ್ಟ್ರಿಗೆ. ನನಗೆ ಯಾರೂ ಗಾಡ್ ಫಾದರ್ ಇಲ್ಲ ಅಥವಾ ಒಂದು ಫಿಲ್ಮಿ ಕಾಂಟ್ಯಾಕ್ಟ್ಸ್ ಏನೂ ಇರಲಿಲ್ಲ. ಸೊ ಒಂದು ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ಸ್ ಮಾಡಿಕೊಂಡು ಒಂದು ಫೀಚರ್ ಸಿನಿಮಾ ಮಾಡಿಕೊಂಡೇ ಬಂದವಳು. ಸೊ ಅಂಥ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಇಂಥ ಒಂದು ದೊಡ್ಡ ಆಫರ್ ಸಿಕ್ಕಾಗ ಡೆಫಿನೆಟ್ಲಿ ಜಾಸ್ತಿ ಖುಷಿ ಆಗುತ್ತೆ. ಅದು ಹೇಗಂದರೆ, ಸಿನಿಮಾ ಆಗೋವರೆಗೂ, ರಿಲೀಸ್ ಆಗುತ್ತೆ ಅಂತ ಹೇಳೋವರೆಗೂ ಒಂದು ಭಯ ಇರುತ್ತೆ. ಕೊನೆವರೆಗೂ ಇದು ಆಗತ್ತಲ್ವಾ, ನನ್ನ ಮಧ್ಯದಲ್ಲಿ ತೆಗಿಯಲ್ಲ ತಾನೆ ಅಂತ ಎಲ್ಲೋ ಒಂದು ಕಡೆ ಭಯ ಇತ್ತು ನನಗೆ. ಸೊ ಅದು ಯಾ ಸಿಕ್ಕಾಪಟ್ಟೆ ಖುಷಿ ಖುಷಿ.
ಎಸ್ ಮ್ಯಾಮ್, ಆ ರೀತಿ ಭಯ ಒಂದಾದರೆ ನಾಳೆ ರಿಲೀಸ್ ಆಗುತ್ತೆ, ಜನ ಹೇಗೆ ಒಪ್ಕೋತಾರೆ ಅನ್ನೋ ಭಯ ಇದ್ದೇ ಇರುತ್ತೆ, ಕಾಮನ್ ಆಗಿ ಎಲ್ರಿಗೂ ಇದ್ದೇ ಇರುತ್ತೆ. ನಿಮಗೆ ಎಷ್ಟು ಭಯ ಇದೆ ಅಂತ?
ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಬಟ್ ಆ ಭಯ ಜೊತೆ ಒಂದು ಖುಷಿ ಇದೆ. ಖುಷಿ ಜೊತೆಗೆ ಒಂದು ಕಾನ್ಫಿಡೆನ್ಸ್ ಇದೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಡೆಫಿನೆಟ್ಲಿ. ಒಂದು ಸ್ಟ್ರಾಂಗ್ ಸ್ಟೋರಿ ಲೈನ್ ಇದೆ. ಸ್ಪೆಷಲಿ ಕ್ಲೈಮ್ಯಾಕ್ಸ್ಗಂತೂ ಜನರು ಡೆಫಿನೆಟ್ಲಿ ಇಷ್ಟಪಡ್ತಾರೆ. ಒಂದು ಡಿಫ್ರೆಂಟ್ ಕ್ಲೈಮ್ಯಾಕ್ಸ್ ಮಾಡಿದ್ದೀವಿ. ಸೊ ಆ ಒಂದು ಫೇತಿಂದ, ಒಂದು ಭರವಸೆಯಿಂದ ನುಗ್ತಿದ್ದೀವಿ ಸರ್. ನಾಳೆ ರಿಲೀಸ್ ಆಗ್ತಿದೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ.
ಡಾಲಿ ಅವರು ಒಂದು ಕಡೆ ಆದರೆ ಇನ್ನೊಂದು ಕಡೆ ಬಹುದೊಡ್ಡ ತಾರಾಗಣ ಈ ಸಿನಿಮಾದಲ್ಲಿದೆ. ತಾರಾಮ ಅವರು ಸೇರಿಸಿದಂತೆ ಅವ್ರ ಜೊತೆ ಎಲ್ಲ ನಟಿಸಿದ್ದು ಹೇಗನ್ನಿಸ್ತು?
ಅದೇ ಸರ್, ನನಗೆ ಡಾಲಿ ಸರ್ನ ಮೀಟ್ ಮಾಡಿದಾಗ ಹೇಗೆ ಅನ್ನಿಸ್ತು ಅದೇ ಥರ ತಾರಮ್ಮ ಮತ್ತು ರಂಗಣ್ಣ ರಘು ಸರ್ನು ನಾನು ಸದಾ ಟಿವಿಯಲ್ಲೇ ನೋಡಿದ್ದೆ, ಅದು ಥಿಯೇಟ್ರಲ್ಲಿ ನೋಡಿದ್ದೆ. ಸೊ ಅವ್ರ ಜೊತೆಗೆ ನಂಗೆ ಜಸ್ಟ್ ಜಾಸ್ತಿ ಕಾಂಬಿನೇಷನ್ ಇರಲಿಲ್ಲ. ಒಂದು ಸೀನ್ ಏನೋ ಇತ್ತು ರಂಗಣ್ಣ ರಘು ಸರ್ ಜೊತೆ. ಸೊ ಅವರು ಸಿನಿಮಾದಲ್ಲಿ ಹೇಗೆ ಪಾತ್ರ ಮಾಡ್ಕೊಂಬರ್ತಾರೆ ಕಾಮಿಡಿ ಮಾಡ್ತಾ, ಅದೇ ಥರ ಅವರು ಸ್ವತಃ ರಿಯಲ್ ಲೈಫಲ್ಲೂ ಹಾಗೆ ಇರ್ತಾರೆ. ನನ್ನ ಕಾಲು ಎಳಿತಿದ್ರು, ತುಂಬಾ ನಗಿಸಿದ್ದಾರೆ ಆ್ಯಂಡ್ ತುಂಬ ಒಳ್ಳೆ ಕಲಾವಿದ. ಸೊ ಅವ್ರನ್ನ ನೋಡಿ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ ನಾನು, ಅವ್ರನ್ನ ತಾರಮ್ಮನ ನೋಡಿ. ತುಂಬಾ ಎಫರ್ಟ್ಲೆಸ್ ಆಗಿ ಮಾಡ್ತಾರೆ. ಅವರ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಆಗಲಿ ಅಥವಾ ಆ ಡೈಲಾಗ್ ಡೆಲಿವರಿ, ಆ ಸ್ಕ್ರಿಪ್ಟ್ನ ಎಷ್ಟು ಬೇಗ ಅರ್ಥ ಮಾಡಿಕೊಂಡು ಅದನ್ನ ಅಲ್ಲೇ ಆನ್ ಸ್ಪಾಟ್ ಡೆಲಿವರ್ ಮಾಡೋದು, it's I think through practice ಬರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಎಸ್, ಡೆಫಿನೆಟ್ಲಿ ಕೇವಲ ಒಂದು ಸಿನಿಮಾ, ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನನಗಿದೊಂದು ಆ್ಯಸ್ ಅನ್ ಆ್ಯಕ್ಟರ್ ಒಂದು ವರ್ಕ್ಶಾಪ್ ಅಥವಾ ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಸೊ ಡೈರೆಕ್ಟರ್ ಜೊತೆ ಹೇಗೆ ಹೊಂದ್ಕೊಂಡ್ರಿ ಅಂತ? ಅವ್ರು ಸೀರಿಯಲಿಂದ ಸಿನಿಮಾಗೆ ಬಂದಿದ್ದಾರೆ, ಸಾಕಷ್ಟು ಸ್ಟ್ರಿಕ್ಟ್ ಅನ್ನೋದು ಕೂಡ ಕೇಳಿದ್ದೀವಿ. ಅವರು ಹೇಗೆ ನಿಮ್ಮ ಜೊತೆ ಇದ್ರು, ಅವ್ರ ಅಂಡರಲ್ಲಿ ಕೆಲಸ ಮಾಡಿದ್ದು ಹೇಗೆ ಅನ್ನಿಸ್ತು?
ಪರಮ್ ಸರ್ ಬಗ್ಗೆ ನಾನು ಥ್ರೂ ಬಿಗ್ ಬಾಸ್ ಗೊತ್ತಿತ್ತು ನನಗೆ, 10 ವರ್ಷ ಬಿಗ್ ಬಾಸ್ ನಡ್ಸ್ಕೊಂಬಂದಿದ್ದಾರೆ ಅಂತ. ಆ್ಯಂಡ್ ಅಫ್ಕೋರ್ಸ್ ಒಳ್ಳೆ ಒಳ್ಳೆ ಸೀರಿಯಲ್, ಹಿಟ್ ಸೀರಿಯಲ್ಸ್ ಕೊಟ್ಟಿದ್ದಾರೆ ಅಂತ ಗೊತ್ತಿತ್ತು. ಬಟ್ ಸೀರಿಯಲ್ಗೂ ಸಿನಿಮಾಗೂ ತುಂಬಾ ಡಿಫ್ರೆನ್ಸ್ ಇದೆ. ಒಂದು ಕಡೆಯಲ್ಲೂ ಭಯ ಇತ್ತು, ಹೇಗೆ ಫಸ್ಟ್ ಟೈಮ್ ಡೈರೆಕ್ಟರ್ಸ್ ಮೇಲೆ ಸ್ವಲ್ಪ ಒಂದು ಭಯ ಇರುತ್ತೆ. ಬಟ್ ಸರ್ ನನಗೆ ಎಕ್ಸ್ಪ್ಲೇನ್ ಮಾಡಿದಾಗ ಸ್ಟೋರಿನ, ಅವರು ಫುಲ್ ಕ್ಲಾರಿಟಿ ವಿತ್ ಕ್ಲಾರಿಟಿ ಅವರು ಒಂದು ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ನಂಗೆ ಗೊತ್ತಿತ್ತು, ಲೈಕ್ ಗೊತ್ತಾಗ್ತಿತ್ತು. ಆ್ಯಂಡ್ ಅವರಲ್ಲಿ ಆ ಒಂದು ಮ್ಯಾಡ್ ಪ್ಯಾಷನ್ ಇದೆ ಅಲ್ವಾ, ಅದು ಕಾಣಿಸುತ್ತೆ, ಅವ್ರ ಕಣ್ಣಲ್ಲೇ ಕಾಣಿಸುತ್ತೆ. ನಾನು ತುಂಬ ಸತಿ ಹೇಳಿದ್ದೀನಿ, ಅವರು ಆಲ್ರೆಡಿ ಒಂದು ರೀಲ್ ಅವ್ರ ಮೈಂಡಲ್ಲಿ ಓಡಿಸ್ಬಿಟ್ಟಿದ್ದಾರೆ ನಮ್ಮ ಸಿನಿಮಾದು, ಸಿನಿಮಾ ಶೂಟ್ ಆಗೋ ಮುಂಚೆನೆ. ಸೊ ಆ ಒಂದು ಫೋರ್ಸಿಂಗ್ ನೇಚರ್ ಏನಿದೆ ಅಲ್ವಾ, ಅದು ನನಗೆ ತುಂಬ ಇಂಪ್ರೆಸ್ ಆಯಿತು ಅವರಲ್ಲಿ. ಸೊ ಪರಮ್ ಸರ್ದು ನಂದು ಒಂದು ವಿಭಿನ್ನವಾದ ಒಂದು ರಿಲೇಷನ್ಶಿಪ್ ಇದೆ. ಒಬ್ಬ ಟೀಚರ್ ಸ್ಟೂಡೆಂಟ್ ಅಂತಲೇ ಹೇಳ್ಬೋದು. ಸರ್ ನನ್ನ ನಗ್ಸಿದ್ದಾರೆ, ಕಾಲು ಎಳ್ದಿದ್ದಾರೆ ಆ್ಯಂಡ್ ಬೈದಿದ್ದಾರೆ, ಅಳಿಸಿದ್ದಾರೆ. ಅದೆಲ್ಲ ಮಾಡಿದ್ದಕ್ಕೇ ನಾವು ಅಷ್ಟು ಚೆನ್ನಾಗಿ ಔಟ್ಪುಟ್ ಬಂದಿದ್ಯಾ ಅಂತ ಅನ್ಸುತ್ತೆ. ಆ ಒಂದು ಕಂಫರ್ಟ್ ಬಿಲ್ಡ್ ಆಗಿದೆ ಅಲ್ವಾ. ಸೊ ಅದು ಆ ನನ್ನ ಕ್ಯಾರೆಕ್ಟರ್ ನನ್ನ ನೆನ್ನೆ ಸಿನಿಮಾ ನೋಡಿದಾಗ ನಂಗೆ ಅನ್ನಿಸ್ತು, ಸರ್ ಅಷ್ಟು ಪುಷ್ ಮಾಡಿದ್ದಕ್ಕೆ ನಾನು ನನ್ನ ಬೆಸ್ಟ್ ಕೊಡೋಕ್ಕೆ ಸಾಧ್ಯ ಆಯಿತು ಅಂತ. ಆ್ಯಂಡ್ ಆಲ್ಸೋ ಚಿತ್ರ ಮ್ಯಾಮ್ ಅವರು ಕೋ ಡೈರೆಕ್ಟರು ಈ ಸಿನಿಮಾಗೆ, ಅವರು ಸಹ ತುಂಬಾ ನಂಗೆ ಹೆಲ್ಪ್ ಮಾಡಿದ್ದಾರೆ, ತುಂಬಾ ಗೈಡ್ ಮಾಡಿದ್ದಾರೆ. ಸೊ ಲೈಕ್ ಒಂದು ಗ್ರೇಟ್ ಟೀಚರ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರ ಅಂಡರ್ ಕೆಲಸ ಮಾಡಿರೋದು ಸಿಕ್ಕಾಪಟ್ಟೆ ನನಗೆ ಒಂದು I am very grateful.
Yes ma'am, Koti cinema Preethi, relationship, ಹಣ ಯಾವುದಕ್ಕೆ ಹೆಚ್ಚು ಬೆಲೆ ಕೊಟ್ಟಿದೆ ಅಂತ? ಕೋಟಿ ಅಂತ ಹೆಸರಿರೋದ್ರಿಂದ ಬೆಲೆ ಯಾವುದಕ್ಕೆ ಹೆಚ್ಚು ಕೊಟ್ಟಿದೆ ಅಂತ?
ಫ್ಯಾಮ್ಲಿ ಮೇಲಿರೋ ಪ್ರೀತಿ, ಅದಕ್ಕೆ ಜಾಸ್ತಿ ಮಹತ್ವ ಕೊಟ್ಟಿದ್ದಾರೆ. ನಾವು ಒಬ್ಬ ಕಾಮನ್ ಮ್ಯಾನ್ ಸ್ಟ್ರಗಲ್ಸ್ ಏನಿರತ್ತಲ್ಲ, ಅದು ನಮಗೆ ಡೇ ಟು ಡೇ ಲೈಫಲ್ಲಿ ಒಂದು ಫ್ಯಾಮ್ಲಿನ ಚೆನ್ನಾಗಿ ನೋಡ್ಕೊಬೇಕು, ಅವ್ರಿಗೆ ಹೊತ್ತೊತ್ತಿಗೆ ಊಟ ಹಾಕಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು, ಅವ್ರಿಗೆ ಅವ್ರದ್ದು ಒಂದು ಚಿಕ್ಕ ಪುಟ್ಟ ಆಸೆಗಳಿರುತ್ತೆ, ಅದನ್ನ ನೆರವೇರಿಸ್ಬೇಕು ಅಂತೆಲ್ಲ ಇರುತ್ತೆ. ಸೊ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ ಅಂತ ನಂಗೆ ಅನ್ಸುತ್ತೆ.
ಎಸ್ ಮ್ಯಾಮ್, ಕೋಟಿ ಸಿನಿಮಾದಲ್ಲಿ dollydhananjay ಅವರು ಕೋಟಿ ಆದರೆ ನೀವು ಆ ಕೋಟಿಗೆ ಒಡತಿ ಆಗುವಂಥವ್ರು. ಆ ಸಿಚುವೇಶನ್ ಹೇಗಿತ್ತು ಮ್ಯಾಮ್? ಆ ರೊಮ್ಯಾನ್ಸ್ ಸೀನ್ಗಳಾಗಿರ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಕೇರ್ ಮಾಡುವಂಥ ಸೀನ್ಗಳಾಗಿರ್ಬೋದು, ಆ ಸಿಚುವೇಶನ್ ಎಲ್ಲ ಹೇಗೆ ಅನ್ನಿಸ್ತು ಅಂತ?
ನಾನು ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ನಂಗೆ ಗೊತ್ತಾಗ್ತಿರ್ಲಿಲ್ಲ, ಬಟ್ ನೆನ್ನೆ ಸಿನಿಮಾ ನೋಡಿದಾಗ ತುಂಬಾ ಕ್ಯೂಟಾಗಿ ಬಂದಿದೆ ನಮ್ಮಿಬ್ಬರು ಕೆಮಿಸ್ಟ್ರಿ. ನಂಗೆ ಸಿಕ್ಕಾಪಟ್ಟೆ ಎಲ್ಲರೂ ಯಾರ್ಯಾರು ಸೆಲೆಬ್ರಿಟೀಸ್ ಬಂದಿದ್ರು ಅವರೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ಆ ಒಂದು ಬಾಂಡ್ ಏನಿದೆ, I think ಅವರು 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 ಎಷ್ಟು ಒಂಥರ ಫ್ರೆಂಡ್ಲಿ ಮನುಷ್ಯ ಅಂದರೆ, ನನಗೆ ನಾನು ಫಸ್ಟ್ ಟೈಮ್ ಅವ್ರನ್ನ ವರ್ಕ್ಶಾಪಲ್ಲಿ ಮೀಟ್ ಮಾಡಿದ್ದೆ. ಆ ವರ್ಕ್ಶಾಪ್ ಟೈಮಲ್ಲೇ ಅವರೊಂದು ದೊಡ್ಡ ಸ್ಮೈಲಿಂದ ನನ್ನ welcome ಮಾಡಿ ನನಗೆ ಒಂದು ಕಂಫರ್ಟಬಲ್ ರಿಲೇಷನ್ಶಿಪ್ ಇದೆ ಅವ್ರ ಜೊತೆಗೆ. ಸೊ ಆ ಒಂದು ಕಂಫರ್ಟ್ ಬಿಲ್ಡ್ ಆಗಿದ್ದಕ್ಕೆ I think ಸಿನಿಮಾದಲ್ಲಿ ನಾನು ಅಷ್ಟು ಚೆನ್ನಾಗಿ ನಮ್ಮಿಬ್ಬರ ಕಾಂಬಿನೇಷನ್ ಬಂದಿದೆ ಅಂತ ನಂಗೆ ಅನ್ಸುತ್ತೆ.
ಎಸ್ ಮ್ಯಾಮ್, ವಾಸುಕಿ ವೈಭವ್ ಅವ್ರದ್ದು ಡಿರೆಕ್ಷನ್, ಮ್ಯೂಸಿಕ್ ಡಿರೆಕ್ಷನ್ ಇದೆ, ಅದು ಹೇಗೆ ಅನ್ನಿಸ್ತು ನಿಮಗೆ? ನೀವು ಮ್ಯೂಸಿಕ್ಗಳಲ್ಲಿ ಆ್ಯಕ್ಟ್ ಮಾಡೋಂಥ ಸೀನ್ಗಳು ಹೆಚ್ಚಿರುತ್ತೆ, ಮ್ಯೂಸಿಕಲ್ ಹೀರೋ ಹೀರೋಯಿನ್ ಆಲ್ಮೋಸ್ಟ್ ಇರ್ತಾರೆ. ವಾಸುಕಿ ವೈಭವ್ ಅವರ ಧ್ವನಿ ಆಗಿರ್ಬೋದು, ಅವರ ಡಿರೆಕ್ಷನ್ ಆಗಿರ್ಬೋದು, ಹೇಗೆ ಅನ್ನಿಸ್ತು?
ಓ, ಅದ್ಭುತವಾಗಿ ಬಂದಿದೆ. ನನ್ನ ಫೇವ್ರೆಟ್ ಸಿನಿಮಾದ ಮೇನ್ ಹೈಲೈಟ್ is ನಮ್ಮ music album, also climax, but music ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಒಂದಕ್ಕಿಂತ ಒಂದು ಸಾಂಗ್ಸ್ ಅಷ್ಟು ಚೆನ್ನಾಗಿ ಮೂಡಿ ಬಂದಿವೆ. ಅಂದರೆ ಒಂದು ಸತಿ ಕೇಳಿಸ್ಕೊಂಡ್ರೆ ಮತ್ತೆ ಕೇಳಿಸ್ಕೋಬೇಕು ಅಂತ ಅನ್ಸುತ್ತೆ. ಇದು ನನ್ನ ಸಿನಿಮಾ ಅದಕ್ಕೆ ಅಂತ ಹೇಳ್ತಿಲ್ಲ. ನಾನು ಫಸ್ಟ್ ಟೈಮ್ ನಾವು ಸಖಿಯೇ ಸಖಿ ಶೂಟ್ ಮಾಡ್ತಿದ್ವಿ, ಅವಾಗ ಫಸ್ಟ್ ಟೈಮ್ ಕೇಳಿಸ್ಕೊಂಡೆ ಸಾಂಗ್ನ. ಅವಾಗ ಒಂದೇ ಸತಿ ಕೇಳಿಸ್ಕೊಂಡೆ, ನಂಗೆ ಅದ್ರದ್ದು ಟ್ಯೂನ್ ಲೈಕ್ ನನ್ನ ಮೈಂಡಲ್ಲಿ ಪ್ಲೇ ಆಗ್ತಿತ್ತು. ಸೊ ಒಂದು ಒಳ್ಳೆ ಸಾಂಗಿಗೆ ಮಾತ್ರ ಅಷ್ಟು ಪವರ್ ಇರೋದು. ಸೊ ಆ ಒಂದು ಪವರ್ ನಮ್ಮ ಆಲ್ಬಮಲ್ಲಿ ಇದೆ ಅಂತ ನಾನು ಹೇಳಬಲ್ಲೆ.
ಮ್ಯಾಮ್, ಮೂವಿ ರಿಲೀಸ್ ಆದಮೇಲೆ ರೀಲ್ಸ್ ಟ್ರೆಂಡಲ್ಲಿ ನಿಮ್ಮ ಸಾಂಗ್ಗಳು ಬರುತ್ತೆ ಅನ್ಸುತ್ತಾ?
ಆಲ್ರೆಡಿ ಟ್ರೆಂಡಿಂಗ್ ರೀ ನಮ್ಮ ಸಖಿಯೇ ಸಖಿ. ಎಷ್ಟು ಜನ ರೀಲ್ಸ್ ಮಾಡಿದ್ದಾರೆ ಗೊತ್ತಾ? ಸೊ ನೋಡ್ಬಿಟ್ಟು ಖುಷಿ ಆಗುತ್ತೆ. ಓ ಎಸ್, I mean
ಅದನ್ನೆಲ್ಲ ನೋಡಿದಾಗ ಹೇಗೆ ಅನ್ನಿಸ್ತು?
ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ಅಂದರೆ ನನ್ನ ಸಾಂಗ್ ಡಾನ್ಸ್ ಮಾಡ್ತಿದ್ದಾರೆ. ನಾವು ಯೂಶ್ವಲಿ ಸ್ಟಾರ್ಸ್ಗಳ ಸಾಂಗಿಗೆ ಡಾನ್ಸ್ ಮಾಡ್ಕೊಂಡೇ ಬಂದವರಲ್ವ. ಇವಾಗ ಒಂದು ಮದುವೆ ಟೈಮಲ್ಲೋ ಫ್ರೆಂಡ್ಸ್ ಜೊತೆನೋ ನಾವು ಡಾನ್ಸ್ ಮಾಡ್ತೀವಿ ಸಿನಿಮಾ ಹಾಡುಗಳಿಗೆ. ಸೊ ಇವಾಗ ನನ್ನ ಸಿನಿಮಾ ಹಾಡಿಗೆ ಜನರು ಡಾನ್ಸ್ ಮಾಡ್ತಿರೋದನ್ನ ನೋಡ್ಬಿಟ್ಟು ನನಗೆ ನಂಬಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ.
ಎಸ್ ಮ್ಯಾಮ್, ಕೆಲವೊಂದು ಫನ್ನಿ ಕ್ವಶನ್ಸ್ನ ಕೇಳ್ತೀನಿ ಕೋಟಿಗೆ ಸಂಬಂಧಪಟ್ಟಂತೆ, ಅದಕ್ಕೆ ಆನ್ಸರ್ ಮಾಡಿ ಸಾಕು.
ಈಸಿ ಕ್ವಶನ್ ಅಂದರೆ ಓಕೆ.
ಈಸಿ ಕ್ವಶನ್ಸ್, ತುಂಬ ಟಫ್ ಏನಿಲ್ಲ ಮ್ಯಾಮ್. ಒಂದು ನಿಮಿಷ.
1 ಕೋಟಿಗೆ ಎಷ್ಟು ಸೊನ್ನೆ ಇರುತ್ತೆ?
7-0. ಎಸ್, ಪಕ್ಕ 100%. ಇದು ನನಗೆ ಕೋಟಿ ಮನರಂಜನೆ ಗೊತ್ತಾಗಿದ್ದು. ಸ್ಟೇಜಲ್ಲಿ ಯಾರೋ ಹೇಳಿದ್ರು, ಅವಾಗ ನಾನು ಹೋದಲ್ಲ, ಓಕೆ, 100, 10, 100, 1000, ಲಕ್ಷ, ಆಮೇಲೆ 10 ಲಕ್ಷ, ಆಮೇಲೆ ಕೋಟಿ.
1 ಕೋಟಿಯಲ್ಲಿ 1 ರೂಪಾಯಿ ತೆಗೆದ್ರೆ ಎಷ್ಟು ಉಳಿಯುತ್ತೆ?
ಇರೀರಿ, 99 lakhs 7 ಅಲ್ವಾ? Okay, 99 lakhs 99,000, 99,99,999.
Easy ಇತ್ತಾ, ಕಷ್ಟ ಇತ್ತ?
ಕರೆಕ್ಟಾಗಿ ಹೇಳ್ದೆ ತಾನೆ ಫಸ್ಟ್, ಅದ ಹೇಳ್ಬಿಡಿ, ನಂಗೆ ಟೆನ್ಷನ್.
ಕರೆಕ್ಟ್ ಇತ್ತು, ಕರೆಕ್ಟ್ ಇತ್ತು.
ಓ ಎಸ್ ಎಸ್, ಅದು ಬಿಡಿ, ಅದು ಈಸಿ ಕಷ್ಟ ಬಿಡಿ, ಕರೆಕ್ಟಾಗಿ ಹೇಳ್ದೆ ಅಷ್ಟು ಸಾಕು.
ಹೇಗಿತ್ತು? ಶತಕೋಟಿ ಅಂದ್ರೆ ಎಷ್ಟು ಕೋಟಿ?
ಶತಕೋಟಿ, ಶತ ಅಂದರೆ 100 ತಾನೆ? 100 ಕೋಟಿ. ಈಸಿ ಕ್ವಶನ್ ಕೊಟ್ಟಿದ್ದಾರೆ ಏನೋ ಇವತ್ತೊಂದು ದಿನ ಒಳ್ಳೆ ಟೈಮಲ್ಲಿ ಎದ್ದಿದ್ದೀನಿ ಅನ್ಸುತ್ತೆ.
ಇನ್ನೊಂದು ಲಾಸ್ಟ್ ಕ್ವಶನ್. 1 ಕೋಟಿಯಲ್ಲಿ ಒಂದು ಸೊನ್ನೆ ತೆಗೆದ್ರೆ ಎಷ್ಟು ಉಳಿಯುತ್ತೆ?
ಓಕೆ, 10 10 3 4, ಏ wait wait, 10 lakhs, no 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 no, 10 1 7 6, so 1 2 3 4 5 lakh.
ಎಷ್ಟು ಲಕ್ಷ? 10 lakh correct answer.
ಹಾಂ, 10 lakh,
10 lakh correct answer.
10 ಲ್ಯಾಕ್ಸಾ?
Okay okay ಕೊನೆಯದಾಗಿ,
ಓ ಯಾ, 10 ಲ್ಯಾಕ್ಸ್ ಕೋಟಿ. ನಾನೇ ಉತ್ತರ ಹೇಳಿದೆ ಆ ಪ್ರೀವಿಯಸ್ ಕ್ವೆಶನಲ್ಲಿ. ಅಯ್ಯೋ, ಓಕೆ.
ಓಕೆ, ಕೊನೆ ಕ್ವಶನ್, ಕೋಟಿ ಸಿನಿಮಾನ ಯಾಕೆ ನೋಡಬೇಕು ಜನರಿಗೆ, ನೋಡುವಂಥ ಜನರಿಗೆ ನೀವೇನು ಹೇಳ್ತೀರಾ?
ಸರ್, ಜನರು ಯಾವಾಗಲೂ ಒಂದು ಹೊಸ ಸಿನಿಮಾ ಬೇಕು, ಹೊಸ ಸಿನಿಮಾ ಬೇಕು, ಹೊಸ ಸ್ಟೋರಿ ಬೇಕು, ಮಾಡಿದನ್ನೇ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಸೊ ತಗೊಳ್ಳಿ, ಒಂದು ಹೊಸ ಸಿನಿಮಾ ಜೊತೆಗೆ ನಾವು ಬರ್ತಾ ಇದ್ದೀವಿ. ಡೆಫಿನೆಟ್ಲಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸ್ಟೋರಿ. ಯಾಕಂದರೆ ಪ್ರತಿಯೊಂದು ಎಲಿಮೆಂಟ್ಸ್ ಇದೆ ನಮ್ಮ ಸಿನಿಮಾದಲ್ಲಿ. ಒಂದು family sentiment, drama, thriller elements ಆಗಲಿ, ಲವ್ ಆಗಲಿ, ಫೈಟ್ ಆಗಲಿ, ಒಂದು ಮಾಸ್ ಸಿನಿಮಾನೂ ಹೌದು, ಒಂದು ಕಾಮನ್ ಮ್ಯಾನ್ ಸಿನಿಮಾನೂ ಹೌದು. ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ, ಎಸ್ಪೆಷಲಿ ಫ್ಯಾಮಿಲಿ ಬಾಂಡಿಂಗ್ನ. ಆ್ಯಂಡ್ ಕ್ಲೈಮ್ಯಾಕ್ಸ್ಗಾದರೂ ನೀವು ನೋಡಲೇಬೇಕು. ಇದು ಒಂದು ಹೊಸ ಅಪ್ರೋಚ್ ಟ್ರೈ ಮಾಡಿದ್ದೀವಿ ನಾವು ಕ್ಲೈಮ್ಯಾಕ್ಸಲ್ಲಿ. ಅದಕ್ಕೆ ಆಲ್ಮೋಸ್ಟ್ 3 to 4 hours ಮೇಕಪ್ಪೇ ಹಿಡಿತಿತ್ತು ನಮಗೆ. ಸೊ ಅಷ್ಟು ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಜೊತೆಗೆ ಅಷ್ಟೇ ವಿಜುವಲ್ಲಿ ತುಂಬಾ ರಿಚ್ ಆಗಿ ಬಂದಿದೆ ನಮ್ಮ ಕ್ಲೈಮ್ಯಾಕ್ಸ್. ಸೊ ನಿಮ್ಮ ಒಂದು 100 ರೂಪಾಯಿಗೆ ಮೋಸ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ 100 100 100 ಸೇರಿ ನಮಗೆ ಕೋಟಿ ಬರುತ್ತೆ. ಸೊ ಅದರಿಂದ ದಯವಿಟ್ಟು ಹೋಗಿ ಚಿತ್ರಮಂದಿರದಲ್ಲೇ ನಮ್ಮ ಸಿನಿಮಾನ ನೋಡಿ. ನಾಳೆ ರಿಲೀಸ್ ಆಗ್ತಿದೆ. ನಿಮ್ಮ ಪ್ರೀತಿಯ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕೋಟಿ ಸಿನಿಮಾದ ನಾಯಕಿ ಕೋಟಿಗಾಗಿ ಆಶಿಸ್ತಾ ಇದ್ದಾರೆ. ಆದರೆ ದುಡ್ಡಿಗಲ್ಲ, ಕೋಟಿ ಮಂದಿಯ ಪ್ರೀತಿಗಾಗಿ. ಆ ಪ್ರೀತಿಯನ್ನ ಕೊಟ್ಟು ಬೆಳ್ಳಿ ತೆರೆ ಮೇಲೆ ಅವರನ್ನ ಎಕ್ಸೆಪ್ಟ್ ಮಾಡಿಕೊಂಡು ಕೋಟಿ ಸಿನಿಮಾ ಕೂಡ ಯಶಸ್ಸನ್ನ ಗಳಿಸುವಂತೆ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನ ನೋಡಿ.